ನಮ್ಮ ಬೆಳಗ್ಗೆ ಶಾಸಕರು ಪದಾಧಿಕಾರಿಗಳು ಚುನಾವಣೆಯಲ್ಲಿ ಬಂದರ್ಥಿಗಳು ನಮ್ಮ ನಾಯಕರ ಮಧ್ಯಾಹ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬೆಳಗಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಂಡಿದ್ದೀವಿ ಗುರುಬಾವಿ ಪಕ್ಷದ ಸಂಘಟನೆ ಬಗ್ಗೆ ಪ್ರತಿಯೊಂದು ನಮ್ಮ ಪಿ ಎಲ್ ಅಡಿಷನ್ನು ನಿರ್ಷನ್ ವಿಚಾರ ಮತ್ತು ಚುನಾವಣೆಗೆ ಅನುಷ್ಠಾನ ಜಿಲ್ಲಾ ಮಟ್ಟದ ಸಭೆಗಳು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಗ್ಯಾರಂಟಿಗಳ ಸಮಾವೇಶ ಕಾರ್ಯಕರ್ತ ಸಮಾವೇಶ ಮತ್ತು ರಾಜ್ಯ ಮಟ್ಟದ ಕಾರ್ಯಕರ್ತ ಸಮಾವೇಶ ಇವೆಲ್ಲ ಕೂಡ ಚರ್ಚೆ ಮಾಡಿ ಅನೇಕರಿಗೆ ಅನೇಕ ಸಲಹೆಗಳನ್ನ ಹೇಳಿ ನಾನು ಮಧ್ಯಾಹ್ನ ನಿಮ್ಮ ಎಲ್ಲ ಸಭೆ ಅವೆಲ್ಲ ಸಚಿವ ಹಾಕ್ತೇನೆ